Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯ ಮಂಟಪ ಬಿಟ್ಟು ಹೊರಗಡೆ ಹೋಗ್ತಾನೆ. ಮಂಜ ಎಷ್ಟೇ ಫೋನ್ ಮಾಡಿದರೂ ಸೂರ್ಯ ಫೋನೇ ಪಿಕ್ ಮಾಡ್ತಾ ಇರೋದಿಲ್ಲ. ಮತ್ತು ಮೀನಾ ಕೇಳ್ತಾಳೆ ಮಂಜನ ಹತ್ರ, ಫೋನ್ ರಿಸೀವ್ ಮಾಡಿದ್ರ ಮಂಜ ಅಂತೇಳಿ. ಅದಕ್ಕೆ ಮಂಜ ಹೇಳ್ತಾನೆ, ಎಷ್ಟು ಸಾರಿ ಫೋನ್ ಮಾಡಿದರೂ ಬಾವ ಫೋನ್ ರಿಸೀವ್ ಮಾಡ್ತಾನೆ ಇಲ್ಲ ಅಂತ ಹೇಳಿ ಹೇಳ್ತಾ ಹೇಳ್ತಾನೆ. ಆನಂತರ ಕನಕ ಬಂದು ಕುಸುಮಮ್ಮನ ಹತ್ರ ಹೇಳ್ತಾಳೆ, ಅಮ್ಮ ತಪ್ಪು ಮಾಡಿಬಿಟ್ಟೆ ಅಮ್ಮ, ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಅಂಗಲಾಚಿ ಬೇಡಿಕೊಳ್ತಾಳೆ. ಆಗ ಕುಸುಮಮ್ಮ ತುಂಬ ಕೋಪದಲ್ಲಿರ್ತಾರೆ. ಮುಟ್ಬೇಡ ನನ್ನ ಅಂತ ಹೇಳಿ ಕನಕನಿಗೆ ಎರಡು ಏಟು ಬಾರಿಸ್ತಾರೆ. ಕುಸುಮಮ್ಮ ಹೇಳ್ತಾರೆ ಕನಕನಿಗೆ, ನಿನ್ನಿಂದಾಗಿ ನಿನ್ನ ಅಕ್ಕನ ಜೀವನ ಹಾಳಾಗಿ ಹೋಯ್ತಲ್ವೇ, ನಾನು ಮೊದಲೇ ಬಡ್ಕೊಂಡಿದ್ದೆ ನಿನ್ನ ನಿನ್ನ ಕಾರಣದಿಂದ ನಿನ್ನ ಅಕ್ಕನ ಜೀವನ ಹಾಳಾಗಬಾರ್ದು ಅಂತ ಹೇಳಿ, ನೀನು ಅದನ್ನೇ ಮಾಡಿಬಿಟ್ಟಿಯಲ್ಲೇ ಅಂತ ಹೇಳಿ ಕುಸುಮಮ್ಮ ಕನಕನಿಗೆ ಬೈತಾರೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನನ್ನ ಜೀವನಕ್ಕೆ ಏನೂ ಆಗಿಲ್ಲ, ನಾನು ಅವರಿಗೆ ಸಮಾಧಾನ ಮಾಡಿ ಮಾಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕುಸುಮಮ್ಮ ಹೇಳ್ತಾರೆ ಹೇಳ್ತಾರೆ ಮುಚ್ಚೆ ಬಾಯಿ ಅಂತ ಹೇಳಿ ಮೀನನಿಗೆ ಕೂಡ ಸರಿಯಾಗಿ ಬೈತಾರೆ. ಮತ್ತೆ ಕುಸುಮಮ್ಮ ಮೀನನಿಗೆ ಹೇಳ್ತಾರೆ, ನಾನು ಅವರ ಅತ್ತೆಯಾಗಿ ಅವರಿಗೆ ಮೋಸ ಮಾಡಬಾರ್ದು ಅಂದ್ಕೊಂಡೆ, ಆದರೆ ನೀನು ಅವರ ಹೆಂಡತಿಯಾಗಿ ಅವರಿಗೆ ಮೋಸ ಮಾಡೋಕ್ಕೆ ನಿನಗೆ ಹೇಗೆ ಮನಸ್ಸು ಬಂತು ಅಂತ ಹೇಳಿ ಕುಸುಮಮ್ಮ ಮೀನನಿಗೂ ಕೂಡ ಸರಿಯಾಗಿ ಬೈತಾರೆ. ಮೀನಾ ಅದನ್ನು ಕೇಳಿ ಅಳ್ತಾ ಇರ್ತಾಳೆ. ಮತ್ತೆ ಕುಸುಮಮ್ಮ ಮೀನನಿಗೆ ಸರಿಯಾದ ಬುದ್ಧಿ ಹೇಳ್ತಾರೆ. ಮತ್ತು ಅದರಲ್ಲಿ ಕೂಡ ತುಂಬ ಗೋಳಾಡಿಕೊಂಡೇ ಬುದ್ಧಿ ಹೇಳ್ತಾರೆ. ಆಗ ಕನಕನಿಗೆ ಅದನ್ನು ನೋಡಿ ಬೇಸರ ಆಗುತ್ತೆ. ಅದಕ್ಕೆ ಹೇಳ್ತಾಳೆ ಕನಕ, ಅಮ್ಮ ಇದರಲ್ಲಿ ಮೀನಾ ಅಕ್ಕಂದು ತಪ್ಪು ಏನಿಲ್ಲ ಅಂತೇಳಿ. ಅದಕ್ಕೆ ಕನಕ ಕುಸುಮಮ್ಮ ಹೇಳ್ತಾರೆ, ಇಲ್ಲ ಇಲ್ಲ ಮೀನಂದು ಏನೂ ತಪ್ಪಿಲ್ಲ. ಮತ್ತೆ ಕುಸುಮಮ್ಮ ಹೇಳ್ತಾರೆ, ಎಲ್ಲ ತಪ್ಪು ಈ ಮೀನಂದೇ ಅಂತ ಹೇಳಿ ಅವಳಿಗೆ ಸರಿಯಾಗಿ ಬೈತಾರೆ. ಅದೇ ರೀತಿಯಾಗಿ ಅಳಿಯನನ್ನು ಹೊಗಳಿ ಮೀನನನ್ನು ಮೀನನಿಗೆ ಹೀಯಾಳಿಸ್ತಾ ಇರ್ತಾರೆ. ಮತ್ತೆ ಕುಸುಮಮ್ಮ ಹೇಳ್ತಾರೆ, ನಿಮ್ಗೆ ಯಾರಿಗೂ ನನಗೆ ಒಂದು ಮಾತು ಹೇಳ್ಬೇಕಂತ ಅನಿಸ್ಲಿಲ್ವಾ, ನಾನು ನಿಮ್ಮನ್ನು ಹೆತ್ತವಳು ಕಣೆ, ನಾನೇನು ಸತ್ತು ಹೋಗಿದ್ನ ಅಂತ ಹೇಳಿ ಕೇಳ್ತಾಳೆ. ಆಗ ಮೂವರು ಮಕ್ಕಳು ಹೇಳ್ತಾರೆ ಅಮ್ಮ ಅಂತ ಹೇಳಿ ಕಿರುಚ್ತಾರೆ. ಆಗ ಕುಸುಮಮ್ಮ ಹೇಳ್ತಾರೆ, ನೋಡು ಇವಳು ಯಾವ ರೀತಿ ನಮ್ಮ ಸ್ಥಿತಿಯನ್ನು ತಂದುಬಿಟ್ಲು ಅಂತೇಳಿ. ಅದಕ್ಕೆ ಮಂಜ ಕೂಡ ಹೇಳ್ತಾನೆ ಮೀನನಿಗೆ, ಅಕ್ಕ ಯಾಕೆ ಈ ರೀತಿ ಮಾಡಿಬಿಟ್ಟೆ ಅಂತ ಹೇಳಿ ಮಂಜ ಮೀನನಿಗೆ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮಂಜ ನನಗೆ ಬೇರೆ ದಾರಿ ಗೊತ್ತಾಗ್ತಾ ಇರಲಿಲ್ಲ, ಅಲ್ಲದೆ ಇವರು ಕೋಪದಲ್ಲಿ ಕನಕನಿಗೆ ಬೇರೆ ಗಂಡನ್ನು ಕೂಡ ನೋಡ್ತಾ ಇದ್ರು. ಅದೇ ರೀತಿ ಅರುಣ್ ಕೂಡ ಹೇಳಿದರು, ಅವರ ಅಮ್ಮ ಬೇರೆ ಹುಡುಗಿಯನ್ನು ಹುಡುಕ್ತಾ ಇದ್ದಾರೆ ಅಂತ ಹೇಳಿ. ಅದಲ್ಲದೆ ನಮ್ಮ ಕನಕ ಅರುಣ್ ಮೇಲೆ ಪ್ರಾಣನ ಇಟ್ಕೊಂಡಿದ್ಲು. ಅಲ್ಲದೆ ಕನಕ ಹೇಳ್ತಾ ಇದ್ಲು, ಅಪ್ಪ ಇದ್ದಿದ್ರೆ ನನ್ನನ್ನು ಅರುಣ್ ಜೊತೆ ಮದುವೆ ಮಾಡಿಸ್ತಾ ಇದ್ರು ಅಂತ ಹೇಳಿದ್ಲು. ಆ ಸ್ಥಾನದಲ್ಲಿ ನಾನು ನಿಂತು ಅರುಣ್ ಮತ್ತು ಕನಕನ ಮದುವೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿದೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಇದೆಲ್ಲ ಕೇಳಿದ ನಂತರ ಮಂಜ ಹೇಳ್ತಾನೆ, ಅಕ್ಕ ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕಿತ್ತು ಅಂತೇಳಿ. ಮತ್ತು ಕುಸುಮಮ್ಮ ಕೂಡ ಹೇಳ್ತಾರೆ, ಇದು ನನ್ನ ಹತ್ರ ಹೇಳದಿದ್ರೂ ಪರವಾಗಿಲ್ಲ, ಆದರೆ ಅಳಿಯಂದ್ರ ಹತ್ರ ಆದರೂ ಹೇಳಬೇಕಿತ್ತು ತಾನೇ ಅಂತ ಹೇಳಿ ಹೇಳ್ತಾರೆ.
ಮತ್ತು ಕುಸುಮಮ್ಮ ಹೇಳ್ತಾರೆ, ನೀನು ನಿನ್ನ ಮೇಲೆ ಅಳಿಯಂದರು ತುಂಬ ನಂಬಿಕೆ ಇಟ್ಕೊಂಡಿದ್ರು, ಆದರೆ ನೀನು ಆ ನಂಬಿಕೆಗೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ಟೆ. ನಾನು ಏನಾಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಗಿಬಿಟ್ಟು ಅಂತೇಳಿ ಕುಸುಮಮ್ಮ ಜೋರಾಗಿ ಅಳ್ತಾ ಇರ್ತಾರೆ. ಮತ್ತೆ ಮೀನಾ ಹೇಳ್ತಾಳೆ, ಅಮ್ಮ ಹಾಗೆಲ್ಲ ಆಗೋದಿಲ್ಲ ಅಂತೇಳಿ. ಅದಕ್ಕೆ ಕುಸುಮಮ್ಮ ರೇಗ್ತಾರೆ, ಏ ಏನೇ ಹೇಳ್ತಾ ಇದ್ದೀಯಾ, ಅಳಿಯಂದ್ರಿಗೆ ಕೋಪ ಜಾಸ್ತಿ ಅಂತ ಗೊತ್ತಿಲ್ವಾ ನಿನಗೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಗೊತ್ತಿದೆ ಅಮ್ಮ, ಅದೇ ರೀತಿ ಅವರು ಒಳ್ಳೆಯವರು ಅಂತ ಕೂಡ ಗೊತ್ತಿದೆ ಅಂತ ಹೇಳಿ ಹೇಳ್ತಾಳೆ. ಮತ್ತು ಮಂಜ ಹೇಳ್ತಾನೆ, ಅಮ್ಮ ನಾವು ಈ ಥರ ಮಾತಾಡ್ಕೊಂಡು ನಿಂತ್ಕೊಳ್ಳೋಕೆ ಆಗೋದಿಲ್ಲ, ಮೊದಲೇ ಕನಕ ಅರುಣ್ನ ಮದುವೆ ಆಗೋಗಿದೆ, ಅಲ್ಲಿ ಎಲ್ಲರೂ ನಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಬನ್ನಿ ಹೋಗೋಣ ಅಂತ ಹೇಳ್ತಾನೆ. ಆಗ ಕುಸುಮಮ್ಮ ಹೇಳ್ತಾರೆ, ಏ ನನಗೆ ಯಾರ ಬಗ್ಗೆನೂ ಯೋಚನೆ ಇಲ್ಲ ಕಣೋ. ಮತ್ತೆ ಕುಸುಮಮ್ಮ ಹಠ ಹಿಡಿತಾರೆ, ನನ್ನ ಅಳಿಯಂದ್ರು ಇಲ್ಲಿಗೆ ಬರಬೇಕು, ಇವಳಿಗೆ ಆಶೀರ್ವಾದ ಮಾಡಬೇಕು, ಆವಾಗಲೇ ಈ ಮದುವೆ ನಡೆಯೋದಂತ ಹೇಳಿ ಕುಸುಮಮ್ಮ ಕೂಡ ಒಂದು ಹಠಕ್ಕೆ ಬಿದ್ದು ಬಿಡ್ತಾರೆ. ಮತ್ತೆ ಮೀನನಿಗೆ ಹೇಳ್ತಾರೆ, ಹೆಂಡತಿಯಾಗಿ ಇವಳು ಮೋಸ ಮಾಡಿರ್ಬೋದು, ಆದರೆ ಅತ್ತೆಯಾಗಿ ನಾನು ಅವರಿಗೆ ಮೋಸ ಮಾಡೋಕ್ಕಾಗಲ್ಲ, ಅಳಿಯಂದ್ರು ಬಂದರೆ ಮಾತ್ರ ಈ ಮದುವೆ ಆಗೋದಂತ ಹೇಳಿ ಒಂದು ಚೇರಲ್ಲಿ ಹಾಗೆ ಕೂತ್ಬಿಡ್ತಾರೆ ಕುಸುಮಮ್ಮ. ಹಾಗೆ ಮೀನಾ ತಾಯಿ ಹತ್ರ ಹೇಳ್ತಾಳೆ, ಸರಿ ನಮ್ಮ ಅವರಿಲ್ಲಿ ಬರ್ತಾರೆ, ನಾನೇ ಹೋಗಿ ಅವರನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಹೇಳ್ತಾಳೆ. ಆಗ ಕನಕ ಕೂಡ ಹೇಳ್ತಾಳೆ, ಅಕ್ಕ ನಾನು ನಿನ್ನ ಜೊತೆ ಬರ್ತೇನೆ ಅಂತ ಹೇಳಿ ಇಬ್ಬರು ಕೂಡ ಸೂರ್ಯ ಇದ್ದಲ್ಲಿಗೆ ಹೋಗ್ತಾರೆ. ಹಾಗೆ ಮೀನಾ ಹೇಳ್ತಾಳೆ ಕನಕನ ಹತ್ರ, ನಾವು ಮೇಯ್ನ್ ಡೋರಿಂದ ಹೋದರೆ ಎಲ್ಲರೂ ನೋಡ್ತಾರೆ, ಯಾರಿಗೂ ಗೊತ್ತಾಗಬಾರ್ದು, ನಾವು ಹಿಂದಿನ ಡೋರ್ನಿಂದ ಹೋಗೋಣ ಅಂತ ಹೇಳಿ ಕನಕ ಮತ್ತು ಮೀನಾ ಸೂರ್ಯನ ಹತ್ರ ಹೋಗಲಿಕ್ಕೆ ರೆಡಿ ಆಗ್ತಾರೆ. ಹಾಗೆ ಮಂಟಪದಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ. ರಂಗನಾಥ್, ಶಾಂತಿ ಮತ್ತು ರವಿ, ಶ್ರುತಿ ಎಲ್ಲ ಕಾಯ್ತಾ ಇರ್ತಾರೆ.
ಆಗ ಶ್ರುತಿ ಹೇಳ್ತಾಳೆ ರವಿ ಹತ್ರ, ನೋಡು ರವಿ, ಮೀನಾ ಮರಿ ನನ್ನ ಹತ್ರ ಕೂಡ ಹೇಳಲಿಲ್ಲ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿದ್ದು ಅಂತ ಹೇಳಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಕನಕನ ಜೀವನ ಚೆನ್ನಾಗಿರ್ಬೇಕು ಅಂತ ಅತ್ತಿಗೆ ಈ ಕೆಲಸ ಮಾಡಿಸಿರ್ ಮಾಡಿಸಿರ್ಬೇಕು, ಆದರೆ ಒಂದು ಮಾತಾದರೂ ಸೂರ್ಯನ ಹತ್ರ ಹೇಳಬೇಕಿತ್ತು, ಸೂರ್ಯ ತುಂಬ ನೊಂದ್ಕೊಂಡು ಬಿಟ್ಟಿದ್ದಾನೆ ಪಾಪ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಇನ್ಫ್ಯಾಕ್ಟ್ ನಾನೇ ಒಂದು ದಿವಸ ಅವ್ರ ಹತ್ರ ಹೇಳಿದ್ದೆ ಕನಕನಿಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿ ಅಂತ ಹೇಳಿ, ಅದಕ್ಕಿಂತ ಮುಂಚೆನೇ ಅವರು ಈ ಥರ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಶ್ರುತಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಮಧ್ಯೆ ಮಾತಾಡಿ ಹೇಳ್ತಾಳೆ, ನಾನು ಮೊದಲೇ ಹೇಳಿದ್ದೆ ಓಡಿ ಹೋಗಿ ಮದುವೆ ಆಗಿ ಅಂತ, ಇವರಿಗೆಲ್ಲ ಮಂಟಪದ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರಿಗೆ ಸಿಟ್ಟು ನೆಟ್ಟಿಗಿರುತ್ತೆ. ಅದಕ್ಕೆ ಹೇಳ್ತಾರೆ, ಏ ಬಾಯಿ ಬಡಿಕೆ ಸ್ವಲ್ಪ ಬಾಯಿ ಮುಚ್ಚಿ ನಿಂತ್ಕೊಳ್ಳಿ ಅಂತ ಹೇಳಿ ಬೈತಾರೆ ಅಲ್ಲಿ ಕೂಡ ಶಾಂತಿಯನ್ನು. ಮತ್ತು ಅರುಣ್ ಹೇಳ್ತಾನೆ ಅವನ ತಾಯಿ ಹತ್ರ, ಅಮ್ಮ ನಾನೇ ಹೋಗಿ ಕನಕನ ಅಮ್ಮನ ಹತ್ರ ಮಾತಾಡ್ಲಾ ಅಂತೇಳಿ. ಅದಕ್ಕೆ ಅರುಣ್ ಅರುಣ್ನ ತಾಯಿ ಹೇಳ್ತಾರೆ, ಬೇಡಪ್ಪ, ಅವರು ಮೊದಲೇ ನಿನ್ನ ಮೇಲೆ ಕೋಪದಲ್ಲಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಶಾಂತಿ ಅರುಣ್ನ ತಾಯಿ ಹತ್ರ ಹೇಳ್ತಾಳೆ, ಇದಕ್ಕೆ ತಾನೇ ನಾನು ಮೊದಲು ಹೇಳಿದ್ದು ಆ ಹುಡುಗಿ ಬೇಡ ಅಂತ ಹೇಳಿ, ನಿಮಗೇ ಗೊತ್ತಿಲ್ಲದೆ ನಿಮ್ಮ ಮಗನನ್ನು ಕರ್ಕೊಂಡೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿದ್ದಾಳೆ ಅಂದರೆ ಎಷ್ಟು ಚಾಲಾಕಿ ಇರ್ಬೋದು ಅಂತ ನೀವೇ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಅರುಣ್ ಮತ್ತು ಅರುಣ್ನ ತಾಯಿ ಮುಖ ಮುಖ ನೋಡ್ತಾರೆ. ಮತ್ತು ರಂಗನಾಥ್ ಅವರು ಶಾಂತಿಗೆ ಬೈತಾರೆ, ಉರಿಯೋ ತುಪ್ಪಕ್ಕೆ ಬೆಂಕಿ ಸುರಿಸುವಂಥ ಕೆಲಸ ಮಾಡಬೇಡ ಶಾಂತಿ, ಸುಮ್ಮನೆ ಇರು ಅಂತ ಹೇಳಿ. ಆಗ ರಂಗನಾಥ್ ಅವರು ಅರುಣ್ನ ತಾಯಿ ಹತ್ರ ಬಂದು ಸಮಾಧಾನಚಿತ್ತವಾಗಿ ಮಾತಾಡಿ ಹೇಳ್ತಾರೆ, ಪ್ರೀತಿಸಿದವರು ಎಲ್ಲಿ ದೂರ ಆಗ್ತಾರೋ ಅನ್ನೋ ಭಯಕ್ಕೆ ಈ ರೀತಿ ಮಾಡ್ಕೊಂಡಿದ್ದಾರೆ, ಮುಂದೇನಾಗಬೇಕು ಅನ್ನೋದು ನಾವು ದೊಡ್ಡವರಾಗಿ ನಾವು ತೀರ್ಮಾನ ಮಾಡೋಣ ಅಂತೇಳಿ ಹೇಳ್ ಹೇಳ್ತಾರೆ. ಆಗ ಶಾಂತಿ ಮಧ್ಯೆ ಮಾತಾಡಿ, ಮುಂದೇನಾಗುತ್ತೆ, ಅವರಿಗೇಗೂ ಮರ್ಯಾದೆ ಇಲ್ಲ, ಇವರ ಮರ್ಯಾದೆಯನ್ನು ಕೂಡ ಮೂರು ಕಾಸಿಗೆ ಹರಾಜು ಹಾಕಿಬಿಟ್ರು ಅಂತೇಳಿ ಶಾಂತಿ ಮತ್ತೆ ಮಧ್ಯೆ ಮಾತಾಡ್ತಾಳೆ. ಅದಕ್ಕೆ ಮನೋಜ ಹೇಳ್ತಾನೆ, ಅಮ್ಮ ಅವರಿಗೆ ಈಗಾಗಿ ಆಲ್ರೆಡಿ ಮದುವೆ ಆಗಿ ಹೋಗ್ಬಿಟ್ಟಿದೆ ಅಲ್ವಾ ಅಂತೇಳಿ. ಅದಕ್ಕೆ ಮತ್ತೆ ಶಾಂತಿ ಹೇಳ್ತಾಳೆ, ಆ ಮದುವೆಯನ್ನು ಯಾರು ಲೆಕ್ಕಕ್ಕೇನೆ ತಗೊಳ್ಳೋದಿಲ್ಲ ಕಣೋ ಅಂತೇಳಿ ಹೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ, ಎಲ್ಲರ ಸಮ್ಮುಖದಲ್ಲಿ ಮದುವೆ ಆಗಬೇಕಿತ್ತಲ್ಲ, ಅದು ನಿಂತೋಯ್ತಲ್ಲ, ಅದು ಮುಖ್ಯ ಅಂತ ಹೇಳಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಗದರ್ತಾರೆ, ಶಾಂತಿ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅಮ್ಮ ಅರುಣ ತಾಯಿ ಹತ್ರ, ಅಮ್ಮ ನಮ್ಮ ಸೊಸೆಯನ್ನು ಕೂಡ ಇವರು ಚೆನ್ನಾಗಿರ್ಬೇಕಂತ ಈ ತೀರ್ಮಾನಕ್ಕೆ ತಗೊಂಡಿದ್ದಾರೆ, ಕ್ಷಮಿಸ್ಬಿಡಿ ಅಮ್ಮ ಅಂತೇಳಿ. ಆಗ ಅರುಣ ತಾಯಿ ಹೇಳ್ತಾರೆ, ಅಯ್ಯಯ್ಯೋ ನನಗೆ ಅದರ ಬಗ್ಗೆ ಏನು ಬೇಜಾರಿಲ್ಲ ರಾಯರೇ, ಇವ ಇವನು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು, ನನಗೆ ಇವರು ಮದುವೆ ಆಗಿದ್ದಕ್ಕೆ ಏನು ಬೇಜಾರಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ ಅವಳಷ್ಟಕ್ಕೆ ಅಂದರೆ ಮನೋಜ್ ಹತ್ರ ಬಂದು ಹೇಳ್ತಾಳೆ, ಅಯ್ಯಯ್ಯೋ ಇವರೇನು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಮೀನಾ ಮತ್ತು ಕನಕ ಇಬ್ಬರು ಮಂಟಪದಿಂದ ಹೊರಗಡೆ ಬರುವಾಗ ಕಾರ್ತಿ ಸಿಗ್ತಾನೆ, ಸೂರ್ಯನ ಫ್ರೆಂಡ್ ಸಿಗ್ತಾನೆ. ಆಗ ಮೀನಾ ಕೇಳ್ತಾಳೆ, ಅವರು ಎಲ್ಲಿದ್ದಾರೆ ಅಣ್ಣ ಅಂತ ಹೇಳಿ. ಅವನು ಇಲ್ಲಿ ಬರಲ್ಲಮ್ಮ ಅಂತ ಹೇಳಿ ಹೇಳ್ತಾನೆ ಕಾರ್ತಿ. ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಆದರೆ ಅವನು ಹೇಳುವುದಿಲ್ಲ, ಆ ಜಾಗ ಅದು ಹೇಳುವಂಥ ಜಾಗ ಅಲ್ಲ ಅಂತ ಹೇಳಿ ಕಾರ್ತಿ ಹೇಳ್ತಾನೆ. ಹಾಗಾದರೆ ನಮ್ಮನ್ನು ಕರ್ಕೊಂಡೋಗಿ ಅಣ್ಣ ಅಂತ ಹೇಳಿ ಹೇಳ್ತಾಳೆ ಮೀನಾ. ಹಾಗೆ ಕಾರ್ತಿ ಅವರ ಅವರಿಬ್ಬರನ್ನು ಕರ್ಕೊಂಡು ಹೋಗ್ತಾನೆ. ಹಾಗೆ ಅರುಣ್ನ ತಾಯಿ ಮೀನನ ತಾಯಿ ಹತ್ರ ಮಾತಾಡಲಿಕ್ಕೆ ಬರ್ತಾರೆ. ಏನಮ್ಮ ಕುಸುಮಮ್ಮ, ನೀವೇ ಈ ಥರ ಕೂತ್ಕೊಂಡ್ಬಿಟ್ರೆ ಏನು ಮುಂದೆ ಅಂತ ಹೇಳಿ. ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ಏನಾದರೂ ಆಗಿಬಿಡಲಿ ಅಂತೇಳಿ, ನನ್ನ ಅರಿಯ ಅಳಿಯನ ಮಾನ ಹೋದರೆ ನನ್ನ ಮಾನ ಹೋದ ಹೋದ ಥರ ಅಂತೇಳಿ. ಆಗ ಅರುಣ ತಾಯಿ ಅರುಣ್ನ ತೋರಿಸಿ ಹೇಳ್ತಾರೆ, ಇವನ್ ನಿಮ್ಮ ಅಳಿಯ ಅಲ್ವಾ ಅಂತ ಹೇಳಿ. ಮತ್ತು ಅರುಣ್ನ ತಾಯಿ ಹೇಳ್ತಾರೆ, ಈ ಅಳಿಯನ ಮರ್ಯಾದೆ ಹೋದರೆ ನಿಮಗೆ ಪರವಾಗಿಲ್ವಾ ಅಂತೇಳಿ. ಹಾಗೆ ಕುಸುಮಮ್ಮ ಸ್ವಲ್ಪ ಅಲ್ಲೇ ನಿಂತು ಬಿಡ್ತಾರೆ ಯೋಚನೆ ಮಾಡ್ತಾ. ಮತ್ತು ಅರುಣ್ ಅಮ್ಮ ಅಂದರೆ ರಾಜೇಶ್ವರಿ ಹೇಳ್ತಾರೆ, ನಿಮ್ಮ ಆ ಅಳಿಯ ತುಂಬ ನಿಮಗೆ ಸಹಾಯ ಮಾಡಿರ್ಬೋದು, ಮುಂದೆ ನನ್ನ ಮಗ ಕೂಡ ನಿಮ್ಮ ಮನೆ ಅಳಿಯ ಆಗುವವನು, ಅವನು ಕೂಡ ಅವನಾಗೇನೆ ನಿಮ್ಮ ಮನೆಗೆ ಆಸರೆ ಆಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅರುಣ್ನ ತಾಯಿ ಕೈ ಮುಗಿದು ಕುಸುಮಮ್ಮನ ಹತ್ರ ಬೇಡಿಕೊಳ್ತಾರೆ, ದಯವಿಟ್ಟು ಬಂದು ತಾಳಿ ಶಾಸ್ತ್ರ ಮುಗಿಸಿ ಅಮ್ಮ ಅಂತ ಹೇಳಿ. ಹಾಗೆ ಅರುಣ್ನ ತಾಯಿ ಹೇಳಿ ಕೇಳ್ತಾರೆ, ಕನಕ ಎಲ್ಲಿ ಅಂತ ಹೇಳಿ. ಅದಕ್ಕೆ ಮಂಜ ಹೇಳ್ತಾನೆ, ಅದು ಭಾವನ್ನು ಒಪ್ಪಿಸಿ ಅವರನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಹೋಗಿದ್ದಾರೆ ಅಂತ ಹೇಳಿ. ಅದಕ್ಕೆ ಅರುಣ್ ಕೇಳ್ತಾನೆ, ಎಲ್ಲಿಗೆ ಅಂತ ಹೇಳಿ. ಅದಕ್ಕೆ ಮಂಜ ಹೇಳ್ತಾನೆ, ಗೊತ್ತಿಲ್ಲ ಅಂತೇಳಿ. ಮತ್ತೆ ಅರುಣ್ ಹೇಳ್ತಾನೆ, ಇವಾಗ ನಿಮ್ಮ ಭಾವನ್ನು ಒಪ್ಪಿಸಿ ಅವರು ಕರ್ ಕರ್ಕೊಂಡು ಬರೋವರೆಗೂ ನಾವು ಈ ಥರನೇ ತಲೆ ತಗ್ಗಿಸಿ ಇರಬೇಕಂತ ಹೇಳಿ. ಹಾಗೆ ಸೂರ್ಯನ ಕೈಯಲ್ಲಿ ಮೂರು ಕ್ವಾರ್ಟರ್ ಬಾಟ್ಲ್ಗಳು ಇರ್ತದೆ. ಒಂದು ಅರುಣ, ಒಂದು ನಾನು, ಒಂದು ಮೀನಾ ಅಂತ ಹೇಳಿ ಹೇಳ್ಕೊಂಡು ತಿರ್ಗ್ ತಿರುಗ್ತಾ ಇರ್ತಾನೆ. ಹಾಗೆ ಒಬ್ಬ ಬಂದು ಸೂರ್ಯನ ಹತ್ರ ಏನೇನೋ ಮಾತಾಡ್ತಾನೆ, ಅರುಣ ನಿಮ್ಮ ಹೆಂಡತಿಯನ್ನು ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತೇಳಿ. ಆಗ ಸೂರ್ಯನಿಗೆ ಸಿಟ್ಟು ನೆತ್ತಿಗೇರಿ ಅವನಿಗೆ ಸರಿಯಾಗಿ ಬಡಿತಾನೆ.
ಸೂರ್ಯ ಇದ್ದ ಜಾಗಕ್ಕೆ ಮೀನಾ ಮತ್ತು ಕನಕ ಬರ್ತಾರೆ. ಮೀನಾ ಮತ್ತು ಕನಕನನ್ನು ಸೂರ್ಯ ನೋಡ್ತಾನೆ. ಆಗ ಮೀನಾ ಸೂರ್ಯನನ್ನು ನೋಡಿ ಹೇಳ್ತಾಳೆ, ಕುಡೀರಿ, ಎಷ್ಟು ಕುಡಿಬೇಕಂತ ಇದ್ದೀರಿ, ಕುಡೀರಿ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಕುಡಿಯೋದಿಲ್ಲ ಅಂತ ನಾನು ನನ್ನ ಅಪ್ಪಾಜಿಗೆ ಮಾತು ಕೊಟ್ಬಿಟ್ಟಿದ್ದೇನೆ, ಹಾಗಾಗಿ ನಾನು ಕುಡಿತಾ ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಅದನ್ನೇ ಹೇಳ್ತಾನೆ, ಒಬ್ಬಳು ಹೆಂಡತಿ ಗಂಡನ ಮಾತಿಗೆ ಬೆಲೆ ಕೊಡದೇ ಇರ್ಬೋದು, ಆದರೆ ಒಳ್ಳೆ ಮಗ ತಂದೆ ಕೊಟ್ಟ ಮಾತಿಗೆ ಬೆಲೆ ಕೊಟ್ಟೇ ಕೊಡ್ತಾನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಮೀನಾ ಸೂರ್ಯನ ಹತ್ರ ರಿಕ್ವೆಸ್ಟ್ ಮಾಡ್ತಾಳೆ, ಬನ್ನಿರಿ, ಇವಳು ಮದುವೆ ಆಗಬೇಕಂದ್ರೆ ನೀವು ಬರಲೇಬೇಕು ಅಂತ ಹೇಳಿ ಹೇಳ್ತಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾವ ಮದುವೆ, ಇನ್ನೇನು ಮದುವೆ ಆಗೋದು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ಅಕ್ಕ ನೀನು ಸುಮ್ಮನಿರು, ನಾನು ಮಾತಾಡ್ತೇನೆ ಅಂತ ಹೇಳಿ ಕನಕ ಮಾತನ್ನು ಸ್ಟಾರ್ಟ್ ಮಾಡ್ತಾಳೆ. ಬಾವ, ನಾನು ತಪ್ಪು ಮಾಡಿಬಿಟ್ಟೆ, ಅಕ್ಕ ಬೇಡ ಬೇಡ ಅಂದರು ನಾನೇ ಅವರನ್ನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಬಾವ ಅಂತ ಹೇಳಿ ಕನಕ ಸೂರ್ಯನ ಹತ್ರ ಗೋಗರಿತಾಳೆ. ವೀಕ್ಷಕರೇ, ಈ ಸಂಚಿಕೆ ಇಲ್ಲಿವರೆಗೆ ಆಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.